ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ unique jewellery. Unique gold and silver jewellery, Hosangadi.
ಅಖಿಲ ಭಾರತ ಜನಾಧಿಪತ್ಯ ಮಹಿಳಾ ಅಸೋಸಿಯೇಷನ್ ಮಂಜೇಶ್ವರ ಏರಿಯಾ ಸಮಿತಿ ನೇತೃತ್ವದಲ್ಲಿ ದೇಶದಲ್ಲೇ ಪ್ರಥಮ ಬಾರಿಗೆ ಚಲನಚಿತ್ರರಂಗದ ಮಹಿಳೆಯರ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ವಿಶೇಷ ತನಿಖಾ ತಂಡ ಹೇಮಾ ಕಮಿಷನ್ ನಿಯೋಗಿಸಿದ ಕೇರಳ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ಮೀಯಪದವು ಚಿಗುರುಪಾದ ಜಂಕ್ಷನ್ನಲ್ಲಿ ಅಭಿನಂದನಾ ಮೆರವಣಿಗೆ ಕಾರ್ಯಕ್ರಮ ನಡೆಸಲಾಯಿತು. ಸಿಐಟಿಯು ಜಿಲ್ಲಾ ನೇತಾರೆ ಬೇಬಿ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಮಹಿಳೆಯರು ಕೆಲಸ ಮಾಡುವ ಸ್ಥಳವನ್ನು ಸ್ನೇಹಿಯನ್ನಾಗಿ ಮಾಡಬೇಕು, ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ಖಂಡಿಸಬೇಕು. ಕೇರಳ ಸರ್ಕಾರ ಹೇಮಾ ಸಮಿತಿಯನ್ನು ನೇಮಿಸಿ ಮತ್ತೊಮ್ಮೆ ಮಹಿಳಾ ಪರ ಎಂಬುದನ್ನು ಸಾಬೀತುಪಡಿಸಿರುವುದಾಗಿ ಅಭಿನಂದನಾರ್ಹ ಎಂದು ಹೇಳಿದರು. ಏರಿಯಾ ಅಧ್ಯಕ್ಷೆ ಐರಿನ್ ಜೋಸ್ಫಿನ್ ಅಧ್ಯಕ್ಷತೆ ವಹಿಸಿ ಏರಿಯಾ ಕಾರ್ಯದರ್ಶಿ ಗೀತಾ ಸಾಮಾನಿ ಸ್ವಾಗತಿಸಿದರು. ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್, ಮೀಂಜಾ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸರಸ್ವತಿ ಶುಭ ಹಾರೈಸಿದರು. ಬಾಲ ಸಂಘದ ಏರಿಯಾ ಅಧ್ಯಕ್ಷೆ ಪದ್ಮಜ ಕುಡೂರು, ಚಂದ್ರಾವತಿ ಕುಶಲ ನೇತೃತ್ವ ವಹಿಸಿದರು.
ವಿಶೇಷ ತನಿಖಾ ತಂಡನು
ವಿಶೇಷ ತನಿಖಾ ತಂಡನು
ನೇಮಕ ಮಂತನ ಸರಕಾರಗು
ನೇಮಕ ಮಲ್ತಿನ ಸರ್ಕಾರಗು
ನೇಮಕ ಮಂತನ ಸರಕಾರಗು
ನೇಮಕ ಮಲ್ತಿನ ಸರ್ಕಾರಗು
ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು, ಅಭಿನಂದನೆಗಳು.
ಪ್ರಥಮ ಬಾರಿಗೆ
ಚಿತ್ರರಂಗದ ಮಹಿಳೆಯರ
ಚಿತ್ರರಂಗದ ಮಹಿಳೆಯರ
ಸಮಸ್ಯೆಗಳನ್ನು ಅಧ್ಯಯನ ಮಾಡಲು
ಸಮಸ್ಯೆಗಳನ್ನು ಅಧ್ಯಯನ ಮಾಡಲು
ಸಮಿತಿಯೊಂದನ್ನು ರಚಿಸಿದ
ಸಮಿತಿಯೊಂದನ್ನು ರಚಿಸಿದ
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್.
ಇನಿತ ಈ ಕಾರ್ಯಕ್ರಮ ಮಾತಾ ಏರಿಯಾ ಅಡಿಸ್ಥಾನಡ್ಲ ನಡಪುನಂಚಿನ ಈ ಉದ್ಘಾಟನೆ ಮಲ್ಪೆರೆ ಬೋಡಾದ್ ಸಿಐಟಿಯು ನೇತಾರೆ ಬೇಬಿ ಶೆಟ್ಟಿ ಮೂಲು ಬತ್ತುಲ್ಲೆರ್. ಆರ್ಡ ಉದ್ಘಾಟನೆ ಮಲ್ಪೆರೆ ಬೋಡಾದ್ ಅನ್ಕೇನೆ.
ಈ ಕಾರ್ಯಕ್ರಮದ ಅಧ್ಯಕ್ಷರು ಅಂಚನೆ ಸ್ವಾಗತವನ್ನಂಚಿನ ನಮ್ಮ ಸೆಕ್ರೆಟರಿ ಗೀತಕ್ಕ, ವರ್ಕಾಡಿ ಪಂಚಾಯತ್ ಪ್ರೆಸಿಡೆಂಟ್ಲ ಮಹಿಳಾ ಅಸೋಸಿಯೇಷನ್ ಭಾರವಾಹಿಲಂಚಿನ ಭಾರತಿ, ಬಾಲ ಸಂಘದ ನೇತಾರರಾಯಿನಂಚಿನ ಪದ್ಮಜ, ಅಂಚನೆ ಸಿ I ಟಿದ ಮುಖಂಡರಾಯಿನಂಚಿನ ಕಮಲಾಕ್ಷರು. ಚಿತ್ರರಂಗದ ಪೊಂಜನಾಕ್ಲೆನ್ ಸಂರಕ್ಷಣೆ ಮನ್ಪೆರೆ ಬೋಡಾದ್, ಅಕ್ಲೆನ ಸಮಸ್ಯೆದ ಬಗ್ಗೆ ಅಧ್ಯಯನ ಮನ್ಪೆರೆ ಬೋಡಾದಿತ್ತಿನಂಚಿನ ಒಂಜಿ ಸಮಿತಿ ರೂಪೀಕರಣ ಮಂತನಂಚಿನ ಒಂಜಿ ಸರಕಾರ ಆದುಂಡು. ಕೇರಳೋಡು ಆಡಳಿತ ಮಂತೊಂದು ನಾವು ಎಲ್ ಡಿ ಎಫ್ ಸರಕಾರ ಆದುಂಡು. ಆ ಪೊಂಜನಾಕ್ಲೆ ಎಂಚಿನ ಸಮಸ್ಯೆ ಇತ್ತಿನ್ಲ ಪಣಿಯರ ಬೋಡಾದಿತ್ತಿನಂಚಿನ ಒಂಜಿ ವೇದಿ ಆದುಂಡು ಆ ವೇದಿ. ಅಂಚಾದ ಅಕ್ಲೆಗೆ ಸಮಸ್ಯೆ ಉಂಡೊಂದು ತೆರಿನಾಗ ಐನ್ ಎಡ್ಡೆ ರೀತಿಡ್ ತನಿಖಾ ಮನ್ಪೆರೆ ಬೋಡಾದಿತ್ತಿನಂಚಿನ ಒಂಜಿ ವಿನೇಶ್ ವಿಶೇಷವಾಯಿನಂಚಿನ ಒಂಜಿ ತನಿಖಾ ತಂಡಲ್ನ ನೇಮಕ ಮಂತನಂಚಿನ ಒಂಜಿ ಗೌರ್ಮೆಂಟ್ ಆದುಂಡು ನಮ್ಮ ಕೇರಳದ ಗೌರ್ಮೆಂಟ್.
ಆಂಡ ಇಂದೇನು ಅಪಪ್ರಚಾರ ಅಂತಂದು ಅದುಂಡು. ಕೇರಳ ಸರ್ಕಾರನು ತಿರ್ತು ಪಂಡದ ಬರಿಯರ ಬೋಡಾದಿತ್ತಿನ ಅಂಚಿನ ಒಂಜಿ ಸೈಡ್ ಹಿಡ್ದು ಪಿಣರಾಯಿ ವಿಜಯನ್ ರಾಜ್ಯ ಕೊರಡುಂದಲ, ಒಂಜಿ ಸೈಡ್ ಹಿಡ್ದು ಬಾಕಿ ಎಂ ಎಲ್ ಎ ನಾಕ್ಲು ರಾಜ್ಯ ಕೊರಡುಂದಲ ಪನ್ಪುನ ರೀತಿ ಅದುಂಡು. ಕೆಲವು ರಾಷ್ಟ್ರೀಯ ಲಾಭನು ಉಂಡು ಮನ್ಪೆರ ಬೋಡಾದ ಅದುಂಡು ಇತ್ತ ಪಿದಾಡ್ದು ಉಪ್ಪುಣು. ಆಂಡ ಎಂಕ್ಲೆಗ್ ಪಣಿಯರ ಉಪ್ಪುಣೆ ಕೆಲಸ ಮನ್ಪುಣ ಅಂಚಿನ ಮೇಘಲೆಡ್ ಪೊಂಜನಾಕ್ಲೆಗ್ ಸಂರಕ್ಷಣೆ ಬೋಡು, ಅಕ್ಲೆ ಸುರಕ್ಷೆ ಬೋಡು. ಖಂಡಿತವಾದಲ ಇಂಚಿನ ಒಂಜಿ ಸಮಿತಿ ರೂಪೀಕರಣ ಮಂತಿನೆತ ಭಾಗವಾದ ಇತ್ತ ಹೇಮಾ ಕಮಿಟಿ ಬತ್ತನೆತ ಭಾಗವಾದ ಖಂಡಿತವಾದಲ ಪಂಜನಾಕ್ಲೆಗ್ ಸುರಕ್ಷೆ ಉಂಡಾಯಿರ್ಲ, ಅಕ್ಲೆಗ್ ಎಡ್ಡ ರೀತಿದ ಒಂಜಿ ವ್ಯವಸ್ಥೆ ಉಂಡಾಯಿರ್ಲ ಸಾಧ್ಯ ಒಂದು ಅನ್ಪಣೆಕ್ ಒವ್ವೇ ಒಂಜಿ ಸಂಶಯ ಇಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.